ಬಂಗಾರಪೇಟೆ ತಾಲೂಕು ಕಚೇರಿಯಲ್ಲಿನ ತಹಸೀಲ್ದಾರಗಳ ಹಗ್ಗ ಜಗ್ಗಾಟಕ್ಕೆ ಜನಸಾಮಾನ್ಯರು ಕೆಲಸ ಆಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದರೂ ಸಹ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಆ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ವಿಫಲವಾಗಿರುವ ಜೊತೆಗೆ ಜಿಲ್ಲಾಡಳಿತದ ಯಂತ್ರ ಸಂಪೂರ್ಣವಾಗಿ ಹದಗೆಟ್ಟಿದೆ ಅನ್ನುವುದಕ್ಕೆ ಬಂಗಾರಪೇಟೆ ತಹಸೀಲ್ದಾರ್ ಕಚೇರಿಗೆ ಸತತವಾಗಿ ಬೀಗ ಜಡಿಯುವ ಮುಖಾಂತರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿರುವ ಇಬ್ಬರು ಅಧಿಕಾರಿಗಳನ್ನು ನಿಯಂತ್ರಣ ಮಾಡುವಲ್ಲಿ ಅಲ್ಲಿನ ಸ್ಥಳೀಯ ಶಾಸಕರು ವಿಫಲವಾಗಿರುವುದಕ್ಕೆ ಕಾರಣವಾಗಿದೆ. ಸಂವಿಧಾನದ ಅಡಿಯಲ್ಲಿ ಇವತ್ತು ಗೆದ್ದು ಬಂದಿರುವಂತಹ ಜನಪ್ರತಿನಿಧಿಗಳು ಆ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ತಾ ಮುಂದು ತಾ ಮುಂದು, ನಾ ಬಿಡಲಾರೆ ಅಂತ ಒಬ್ಬರು, ನಾ ಕೊಡಲಾರೆ ಅಂತ ಒಬ್ಬರು, ಈ ಒಂದು ಹಗ್ಗ ಜಗ್ಗಾಟಕ್ಕೆ ಸುಮಾರು 30 ದಿನಗಳಿಂದ ಆ ಒಂದು ತಾಲೂಕು ಕಚೇರಿಯಲ್ಲಿ ರೈತರು, ಕೂಲಿ ಕಾರ್ಮಿಕರು, ಜನಸಾಮಾನ್ಯರ ಕೆಲಸ ಏನೂ ಆಗ್ತಾಯಿಲ್ಲ. ಬಂದ ಪುಟ್ಟ ಹೋದ ಪುಟ್ಟ, ಗ್ರಾಮೀಣ ಪ್ರದೇಶಗಳಿಂದ ಕೂಲಿ ನಾಲಿ ಮಾಡಿ ಬರ್ತಾರೆ, ಆ ಒಂದು ಕಚೇರಿಗೆ ಬರ್ತಾರೆ, ಅಲ್ಲಿ ಬೀಗ ಹಾಕಿರೋದು ನೋಡಿ ಮತ್ತೆ ವಾಪಸ್ ಹಾಕ್ತಾರೆ. ಒಬ್ಬ ತಹಸೀಲ್ದಾರ್ ಹೇಳ್ತಾರೆ ನಾನೇ ಕಾಯಂ ತಹಸೀಲ್ದಾರ್ ಅಂತ ವೆಂಕಟೇಶಪ್ಪ ಹೇಳಿದ್ರೆ, ಇನ್ನು ಆ ಸುಜಾತ ಅವರು ಇಲ್ಲ ನಾನೇ ಕಾಯಂ ತಹಸೀಲ್ದಾರ್ ಅಂತೇಳಿ ಅವ್ರು ಹೇಳ್ತಾರೆ. ಅಲ್ಲ ಸ್ವಾಮಿ, ನಿಮಗೆ ಅಧಿಕಾರ ಕೊಟ್ಟವ್ರು ಯಾರು? ಪ್ರಜಾಪ್ರಭುತ್ವದಲ್ಲಿ ಪ್ರಜಾಸೇವಕರ ಬೇಕಾದ ನೀವು ಇವತ್ತು ಆ ಕುರ್ಚಿಗಾಗಿ ಹಗ್ಗ ಜಗ್ಗಾಟ ಮಾಡ್ತಾ ಇದ್ದೀರಾ. ಇನ್ನು ಸ್ಥಳೀಯ ಶಾಸಕರು ಹೇಳ್ತಾರೆ, ಅವರೇ ಹಾಕಿಸಿಕೊಂಡು ಬಂದಂತಹ ತಹಸೀಲ್ದಾರ್ ವೆಂಕಟೇಶಪ್ಪನವರ ದುರ್ನಡತೆ ಜನಸಾಮಾನ್ಯರ ಜೊತೆ ಚೆನ್ನಾಗಿರುತ್ತಲ್ಲ, ಯಾಕಂದರೆ ಸರ್ಕಾರಿ ಆಸ್ತಿಗಳನ್ನು ಅಕ್ರಮ ಸಕ್ರಮ ಮಾಡಿಲ್ಲ ಅಂತೇಳಿ ಅವರು ಆರೋಪ ಮಾಡಿಕೊಂಡು ಅವ್ರನ್ನ ವರ್ಗಾವಣೆ ಮಾಡಿಸಿದ್ರು. ಅವರು KETಗೆ ಹೋಗ್ಬಿಟ್ಟು ಬಂದು ನಾನು ಯಥಾಸ್ಥಿತಿ ಕಾಯ್ದುಕೊಬೇಕಂತ ಹೇಳಿದರು. ಅದು ಸರ್ಕಾರದ ಮಟ್ಟದಿಂದ ವರದಿ ಆಗಬೇಕು ಅಂಥೇಳಿ ಒಂದೇ ಒಂದು ನೆಪ ಹೇಳ್ಕೊಂಡಿದ್ರೆ, ನಿನ್ನೆ ಯಾವುದೋ ಒಂದು ಸಭೆ ಮಾಡಿದರೆ ಅಲ್ಲಿನ ತಹಸೀಲ್ದಾರರಂಥ ಸುಜಾತಾ ಮೇಡಮ್ ಅವರು ಹಿಂದೆ ಅದೇ ತಾಲೂಕು ಕಚೇರಿ ಕೆಲಸ ನಿರ್ವಹಿಸಿದಾಗ 523 ಎಕರೆ ಗೋಮಾಳ ಜಮೀನನ್ನು KGFನ ವ್ಯಾಪ್ತಿಯಲ್ಲಿ ಆಂಧ್ರ ಮತ್ತು ತಮಿಳುನಾಡು ಮೂಲದಾಗೆ 223 ಅರ್ಹ ಫಲಾನುಭವಿಗಳಿಗೆ ಲಕ್ಷ ಲಕ್ಷ ಒಂದು ಲಂಚ ಪಡೆದು ಕೋಟ್ಯಾಂತರ ರೂಪಾಯಿ, ಸುಮಾರು 300 ಕೋಟಿ ರೂಪಾಯಿ ಜಮೀನನ್ನು ಮಾರಾಟ ಮಾಡಿರುವ ಹಗರಣದಲ್ಲಿ ಸಿಲುಕಿರುವವರು ಈ ಕುರ್ಚಿ ನಂದು, ಈ ಕುರ್ಚಿ ನಿಂದು, ಈ ಕುರ್ಚಿ ನಂದು, ಆ ಕುರ್ಚಿ ನಂದು. ಅಲ್ಲ ಸ್ವಾಮಿ, ಯಾವ ಕಡೆ ಹೋಗ್ತಾ ಇದೆ ಬಂಗಾರಪೇಟೆ ತಾಲೂಕು ಕಚೇರಿ ಆಡಳಿತ? ಹದಗೆಟ್ಟಿದೆಯಾ? ಅದನ್ನು ಸರಿಪಡಿಸಬೇಕಾದ್ರೆ ಸ್ಥಳೀಯ ಶಾಸಕರು ಯಾಕೆ ಇದು ಮಾಡ್ತಾರೆ? ಇಲ್ಲ ಯಾರಿಗಾನ ಅವರಿಬ್ಬರು ಬೇಡ, ಬೇರೆಯವ್ರು ಯಾರು ಬಂದು ತನಗೊಂದು ಕುಳಿಸಿ ಆ ಜನಸಾಮಾನ್ಯರ ಕೆಲಸಗಳಿಗೆ ಆಗುವಂಥ ರೀತಿಯಲ್ಲಿ ನಡೆದುಕೊಳ್ಬೇಕು. ಅದನ್ನು ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಈ ಒಂದು ಬಂಗಾರಪೇಟೆಯ ಕುರ್ಚಿಗಾಗಿ ಹಗ್ಗ ಜಗ್ಗಾಟ ಮಾಡುತ್ತಿರುವ ಇಬ್ಬರು ತಹಸೀಲ್ದಾರವರನ್ನು ಸರ್ಕಾರಕ್ಕೆ ಪತ್ರ ಬರೆದು ಅವರಿಬ್ಬರಿಗೂ ಆ ಒಂದು ಹುದ್ದೆಯನ್ನು ಕೊಡದೆ ಮೂರನೇ ವ್ಯಕ್ತಿಗೆ ಆ ಒಂದು ಹುದ್ದೆಯನ್ನು ನೀಡುವಂತೆ ಮಾನ್ಯ ಕಂದಾಯ ಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದರೆ ದಿನಾಂಕ ಏನು ಸೋಮವಾರ ಸೋಮವಾರದ ದಿನ ಎಲ್ಲ ಒಂದು ಜಾನುವಾರುಗಳ ಸಮೇತ ಈ ಕುರ್ಚಿಗಳ ಸಮೇತ ತಾಲೂಕು ಕಚೇರಿ ಮುಂದೆ ಹಗ್ಗ ಜಗ್ಗಾಟ ಮಾಡುವ ಮುಖಾಂತರ ಹೋರಾಟ ಮಾಡಿ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸ್ಥಳೀಯ ಶಾಸಕರಿಗೆ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನೀಡ್ತಾ ಇದ್ದೀವಿ.